ಅಣ್ಣ, ಈ ಸಮಯದಲ್ಲಿ ಬರಬಾರ್ದಾಗಿತ್ತು, ಆದ್ರೂ ಬಂದ್ಬಿಟ್ಟೆ.
ಬಂದಾಯ್ತಲ್ಲ, ಮತ್ತ್ಯಾಕಪ್ಪ ಯೋಚಿಸ್ತೀಯಾ? ಬಾರಪ್ಪ ರವಿ.
ಬಾಪ ರವಿ, ಸ್ನಾನ ಮಾಡು.
ಸ್ನಾನ ಆಯ್ತು ಅದಕ್ಕೆ.
ಸ್ನಾನ ಆಯ್ತಾ? ಸ್ನಾನ ಎಲ್ ಮಾಡ್ದೆ?
ತೋಟದ ಮನೆಯಲ್ಲೇ ತಣ್ಣೀರು ಸ್ನಾನ ಮಾಡ್ದೆ.
ಅಯ್ಯೋ ರವಿ, ನಿನಗೆ ಎಷ್ಟು ಸಲ ಹೇಳ್ಬೇಕು ಹಾಗೆಲ್ಲ ತಣ್ಣೀರ್ ಸ್ನಾನ ಮಾಡ್ಬೇಡ ಅಂತ. ನೀನ್ ತೋಟದ ಮನೇಲಿ ತಣ್ಣೀರ್ ಸ್ನಾನ ಮಾಡಿದ್ರೆ ಶೀತ ಆಗ್ಬಿಡತ್ತೆ. ಇನ್ ಮೇಲಿಂದ ನೀನು ಮನೆಗೆ ಬಂದು ಬಿಸಿನೀರೇ ಮಾಡ್ಬೇಕು, ಆಯ್ತಾ?
ಆಯ್ತು ಅದಕ್ಕೆ. ಅದಕ್ಕೆ ಇದುವರೆಗೆ ಈ ಮನೆ ಚಂದ್ರನಿಲ್ಲದ ಆಕಾಶದ ಇತ್ತಮ್ಮ.
ಹ್ಮ್.
ನೀವು ಕಾಲಿಟ್ಟ ಗಳಿಗೆಯಿಂದ ಈ ಮನೆಯಲ್ಲಿ ಪೂರ್ಣ ಚಂದ್ರಬಿಂಬ ಉದಯವಾಯಿತು. ನಾನು ಹುಟ್ಟಿದಾಗಿನಿಂದ ಹೆತ್ತ ತಾಯಿಯನ್ನೇ ನೋಡಿಲ್ಲ. ನಿಮ್ಮನ್ನು ನೋಡಿ ತಾಯಿಯ ಪ್ರತಿ ರೂಪ ನೋಡಿದಷ್ಟು ಆನಂದವಾಯಿತು. ರಾಮ ಸೀತೆ ಅಂತಿರುವ ನಿಮ್ಮಿಬ್ಬರ ಸೇವೆಯನ್ನು ಜೀವನ ಪೂರ್ತಿ ಮಾಡಬೇಕೆನ್ನುವುದೇ ನನ್ನ ಆಸೆ. ಅಣ್ಣ, ನನ್ನ ಮನಸ್ಸು ಅದನ್ನೇ ನುಡಿತಿದೆ.
ಏನ
ಅಣ್ಣ, ಇನ್ನೊಂದು ಸಂತಸದ ವಿಷಯ.
ಏನು ಅದು?
ಅದು ಅದು ಅಣ್ಣ, ನೀನು ಅಪ್ಪ ಆಗ್ತಾ ಇದೀಯಾ?
ಏನು ಅದು? ಆ ನಿಜನ ಮಂಗಳ?
ಏ ರವಿ, ನಿನ್ಗೆ ಯಾರ ಹೇಳಿದ್ದು
ಸವಿತಾ ಹೇಳಿದಕ್ಕೆ
ಕೆಲ್ಸ ಎಲ್ಲ ಅವಳಗ್ ಮಾಡಕ್ಕೆ?
ಇನ್ನು ಮುಂದೆ ನೀವು ಯಾವುದೇ ಕೆಲಸ ಮಾಡಬಾರ್ದು, ಭಾರವಾದ ವಸ್ತುವನ್ನು ಎತ್ತಬಾರ್ದು. ಸವಿತಾ ಹೇಳಿ ಮಾಡ್ತಾಳೆ. ಅಣ್ಣ, ಮಗುವಿಗೆ ಏನ್ ಹೆಸರಿಡೋಣ?
ಲೋ ರವಿ, ಹೂ ಸುಟ್ಟೋಕ್ ಮುಂದೆ ಕುಲಾಬಿ ಹೊಲ್ತರು ಅಂದಂಗೆ ಮಗು ಹೊಟ್ಟೆಲಿದ್ದಾಗ್ಲೇ ನಾಮಕರಣ ಮಾಡ್ತಾ ಇದೆಯಲ್ಲ, ಹುಟ್ಟೋ ಮಗು ಹೆಣ್ಣು ಗಂಡ ಅಂತ ಗೊತ್ತಾಗೋದ್ ಬೇಡವೇನೋ?
ಹೌದಲ್ವಣ್ಣ, ನಾನು ಮರ್ತಿದ್ದೆ.
ಸರಿ ಸರಿ, ಬೇಗ ಬ್ಯಾಂಕ್ ಹತ್ರ ಹೋಗಿ ಚೆಕ್ ಡ್ರಾ ಮಾಡ್ಕೊಂಡ್ ಬಾ, ನಾನು ಫ್ಯಾಕ್ಟ್ರಿ ಹತ್ರ ಇರ್ತೀನಿ. ಮಂಗಳ, ಜೋಪಾನ, ನಾ ಇನ್ ಬರ್ತೀನಿ.
ಏನ್ರಿ?
ಅದಕ್ಕೆ ಸವಿತಾ ಇಲ್ಲಿ
ಅವಳ ಮಲ್ಗಿದ್ಲಪ್ಪ. ಆ ಸವಿತಾ, ಸವಿತಾ,
ಇನ್ನೂ ಮಲಗಿದಾಳ? ಸವಿತಾ, ಏ ಸವಿತಾ,
ಏನ್ರಿ, ಗುಡ್ ಮಾರ್ನಿಂಗ್.
ನಿನ್ಗೆ ಮಲ್ಗೋದಕ್ಕೂ ಹೇಳೋದಕ್ಕೂ ಸಮಯನೇ ಇಲ್ವೇನೆ? ನಾನು ನೋಡ್ತಾ ಇದ್ದೀನಿ, ಪ್ರತಿದಿನ ಇಷ್ಟು ಲೇಟ್ ಆಗಿದ್ರೆ ಮನೆ ಕೆಲಸನೆಲ್ಲ ಮಾಡೋರೇನೆ?
ಅಂದ್ರೆ ಏನು, ಈ ಮನೆ ಕೆಲ್ಸ ಎಲ್ಲ ನಾನೊಬ್ಳೆ ಮಾಡ್ಬೇಕು ಅಂತ?
ನೀನ್ ನೀನ್ ಒಬ್ಳೆ ಮಾಡು ಅಂತ ನಾನೇನು ಹೇಳ್ತಾ ಇಲ್ಲ. ಬಿಡುವಿಲ್ಲದ ಕೆಲಸನೆಲ್ಲ ಅದಕ್ಕೆ ಒಬ್ರು ಮಾಡ್ತಾ ಇದಾರೆ, ಅವರಿಗೂ ಬೇಸರ ಆಗಲ್ವಾ? ನೀನು ಸ್ವಲ್ಪ ಸಹಾಯ ಮಾಡಿದ್ರೆ ಅದಕ್ಕೆಗೂ ವಿಶ್ರಾಂತಿ ಸಿಗಲ್ವಾ?
ಹ್ಮ್ ನೋಡಿ, ನನ್ಗೆ ಈ ಕಸ ಮುಸ್ರೆ ಎಲ್ಲ ತೊಳೆದು ಅಭ್ಯಾಸನೇ ಇಲ್ಲ. ಅಕಸ್ಮಾತ್ ಮನಸ್ ಮಾಡಿದ್ರೆ ಸ್ವಲ್ಪ ಟ್ರೈ ಮಾಡಿ ಮಾಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ಅಷ್ಟಕ್ಕೂ ನಾನೇನ್ ನಿಮ್ಮ ಅತ್ತಿಗೆ ತರ ಬೀದಿಲ್ ಬೆಳ್ದಿರೋಳಲ್ವಲ್ಲ.
ಸವಿ
ಕೋಟ್ಯಾಧೀಶ್ವರನ ಶಡಪ್, ಪೂರ್ತಿ ಕೇಳಿಸ್ಕೊಳ್ಳಿ. ಕೋಟ್ಯಾಧೀಶ್ವರನ ಮಗಳು, ಅದ್ರಲ್ಲೂ ಸೂಪರ್ ಪೊಲೀಸ್ ಆಫೀಸರ್ನ.
ಸವಿತಾ, ಅತ್ತಿಗೆ ನಿನಗೆ ಅಕ್ಕನ ಸಮಾನ. ಅವರು ಈ ಮನೆಯ ದೇವತೆ. ಅಂತಹ ದೇವತೆಯನ್ನ ಏಕವಚನ ಮಾತಾಡಿದ್ರೆ ಚರ್ಮ ಸುಲ್ಬಿಡ್ತೇನೆ.
ಅಯ್ಯೋ ರೀ, ತುಂಬಾ ಭಯ ಆಗ್ತಿದೆ ರೀ, ತುಂಬಾ ಭಯ ಆಗ್ತಿದೆ. ಮುಚ್ಚ ಬಾಯ್ನ. ನಿನ್ನ ಪೌರುಷ ಎಲ್ಲ ನನ್ ಮುಂದೆ ತೋರ್ಸಕ್ ಬರ್ಬೇಡ ಮರಿ. ನಾನ್ ಯಾರು ಅಂತ ಗೊತ್ತಲ್ವಾ? ಹ, ಸೂಪರ್ ಪೊಲೀಸ್ ಆಫೀಸರ್, ಆ ಇನ್ಸ್ಪೆಕ್ಟರ್ನ ಒಬ್ಬಳೇ ತಂಗಿ. ನಿಮ್ ಅತ್ಗೆ ಹಾಗೆ ಬೀದಿಲ್ ಬೆಳ್ದಿರೋಳಲ್ವಲ್ಲ ನಾನು. ಹ, ಅಷ್ಟಕ್ಕೂ ನಿಮ್ ಅತ್ಗೆ ಹಾಗೆ ಉಟ್ಟು ಬಟ್ಟೆಯಲ್ಲಿ ಗಂಡನ ಮನೆಗೆ ಓಡೋಡ್ ಬಂದವಳಲ್ಲ. ಮೈ ತುಂಬಾ ಚಿನ್ನ ಹಾಕೊಂಡು ಕೈ ತುಂಬಾ ವರದಕ್ಷಿಣೆ ತಂದಿದ್ದೀನಿ ಚಿನ್ನ.
ಹುಚ್ಚ, ನನ್ನ ಪ್ರೀತಿ ಅತ್ತಿಗೆನ ಬೀದಿಯಲ್ಲಿ ಬಂದವರಂತೀಯ? ನಮ್ಮ ಅತ್ತಿಗೆ ಬಡವರ ಮೇಲೆ ಹುಟ್ಟಿ ಬರಿಗೈಲಿ ಬಂದಿದ್ದಾರೋ, ನೀ ತಂದಿರೋ ವರದಕ್ಷಿಣೆ ಅವ್ರ ಕಾಲ್ ಧೂಳಿಗೆ ಸಮ ಕಣೆ.
ಹೊಡೀರಿ ಹೊಡೀರಿ, ಯಾಕೆ ನಿಲ್ಲಿಸ್ಬೇಡ್ರಿ, ಹೊಡೆದು ಹೊಡೆದು ಸಾಯಿಸ್ಬೇಡಿ. ನಾ ಸತ್ ಮೇಲೆ ನಿಮ್ಮ ಅಕ್ಕೆ ಜೊತೆ ನೀವಿಬ್ರು ಚೆನ್ನಾಗಿರಿ. ನನ್ ಮೇಲೆ ಕೈ ಮಾಡಿದ್ರೆ ಎಲ್ಲ ನನ್ನನ್ನೇ ಹೊಡಿತೀರೇನ್ರಿ?
ರವಿ ರವಿ ರವಿ, ಯಾಕೆ ಹೊಡಿತೀಯ ಅವಳಿಗೆ? ಹೋಗ್ಲಿ ಬಿಡ, ಮನೆ ಕೆಲ್ಸ ತಾನೇ, ನಾನೇ ಮಾಡ್ತೀನಿ. ನನಗ್ ಕಷ್ಟ ಆದ್ರೂ ಪರವಾಗಿಲ್ಲ. ಪಾಪ ಅವಳು ಶ್ರೀಮಂತರ ಮನೆಯಿಂದ ಬಂದವಳು, ಅವಳಿಗೆ ಕೆಲ್ಸ ಪಲ್ಸ ಎಲ್ಲ ಮಾಡಿ ಅಭ್ಯಾಸ ಇಲ್ಲ ಅನ್ಸುತ್ತೆ ಪಾಪ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾಳೆ. ಹೋಗ್ಲಿ ಬಿಡಪ್ಪ, ನೀನ್ ಬೇಜಾರ್ ಮಾಡ್ಕೋಬೇಡ, ನಾನೇ ಮಾಡ್ತೀನಿ ಸರಿನಾ? ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಸಮಾಧಾನವಾಗಿರು.
ಗೊತ್ತಿಲ್ದಿದ್ರೆ ತೇ ತಿಳ್ಕೊಂಡು ಕೇಳಿ ತಿಳ್ಕೊಂಡು ಮಾಡ್ಬೇಕು. ಇಂಥ ಹೆಣ್ಣುಗಳಿಂದಲೇ ಸಂಸಾರದಲ್ಲಿ ಹೆಣ್ಣಾದವಳು ಹೇಗಿರ್ಬೇಕಂತ ಗೊತ್ತಿದ್ಮೇಲೆ ಮದುವೆ ಆಗದೆ ತವ್ರ ಮನೇಲೇ ಇರ್ಬೇಕಾಯ್ತು. ಇಂಥ ಹೆಣ್ಣುಗಳಿಂದಲೇ ನಮ್ಮಂತರ ಗಂಡಸರ ಜೀವನ ನರ್ಕ ಆಯ್ತಾ ಇರೋದು. ಬಿಡಿ ಅದಕ್ಕೆ, ಅವ್ರ ಇಷ್ಟ ಬಂದ ಮಾಡ್ಕೊಳ್ಳೆ. ಸರಿ, ನಾನು ಬ್ಯಾಂಕ್ ಹೋಗಿ ಬರ್ತೀನಿ.
ಸರಿನಪ್ಪ, ಆಯ್ತು. ಯಾರು? ಓ, ನೀನಾ? ನೀನ್ ಯಾಕೆ ಬಂದೆ ಎಲ್ಗೆ?
ಅಂದು ನನ್ನ ಕೈಯನ್ನು ತಪ್ಪಿಸಿಕೊಂಡು ಹೋದ ಮೇಲೆ ಇಲ್ಲಾದ್ರೂ ನನ್ನ ಬಲೆಗೆ ಬೀಳಬಹುದೇನೋ ಅಂತ ಬಂದೆ.
ನೋಡು, ಈ ಮಂಗಳ ಈಗಾಗ್ಲೇ ಬೇರೆಯವರ ಸ್ವತ್ತು, ಅದನ್ ತಿಳ್ಕೊ. ಅಂದ್ರೆ ಇದು ನಿನಗೆ ಯಜಮಾನ್ರ ಮನೆ. ಮರ್ಯಾದೆ ಹಂಗೆ ವರ್ತಿಸಿದ್ರೆ ಒಂದು ಹೆಣ್ಣಾಗಿ ನಿನಗೆ ಗೌರವನ ಕೊಡ್ತೀನಿ. ಮರ್ಯಾದೆ ಗೆಟ್ಟು ವರ್ತಿಸಿದ್ರೆ ನಿನ್ನ ಪಾಲಿಗೆ ಮಾರಿ ಆಗ್ತೀನಿ.
ಹಾ, ನೀನು ಪ್ರಾಣ ತೆಗಿತೀಯ? ನಿನ್ನಂತ ಸುರಸುಂದರರು ಪ್ರಾಣ ತೆಗೆಯಲು ನಾನು ಬಯಸುವುದಿಲ್ಲ. ನನಗೆ ಬೇಕಾಗಿರುವುದು ನಿನ್ನ ಪ್ರಾಣವಲ್ಲ, ನಿನ್ನ ಪ್ರೇಮ ಸಂಭೋಗ. ಸರಸದಲ್ಲಿ ಬಂದು ಸ್ವರ್ಗಾಸಿ ಸುಖ ನೀಡಿದ್ರೆ ಸಂತೋಷ ಸವಿದು ಹೊಂಟೋಗ್ತೀನಿ.
ನಾಚಿಕೆ ಇಲ್ಲದ ನಾಯಿ, ಅನ್ನ ತಿಂದಿರೋ ಮನೆಗೆ ಕನ್ನ ಹಾಕ್ತಿದ್ಯಲ್ಲ ನಾಯಿ, ನಿನಗೆ ನಾಚಿಕೆ ಆಗೋದಿಲ್ವಾ? ಈ ಮನೇಲಿ ಸ್ವಲ್ಪ ಅನ್ನ ತಿಂದಿದ್ದೀನಿ ಅನ್ನೋ ಋಣಕ್ಕಾದ್ರೂ ನೀನು ಮಾತಾಡ್ಬಾರ್ದ? ನಿನ್ನಂತವನಿಗೆ ನಮ್ಮ ಮಾವನವರು ಅನ್ನ ಹಾಕಿ ಕೆಲಸ ಕೊಟ್ಕೊಂಡಿದ್ದಾರಲ್ಲ, ಅವ್ರಿಗೆ ಬುದ್ಧಿ ಇಲ್ಲ.
ಮುಚ್ಚಬಾಯಿ! ಸೊಕ್ಕಿ ನಿಮ್ಮ ಕೈಯಾಳಿ ಗರ್ತೆ ನೀನಂತ್ರಿಕ ವಾದ ಮಾಡ್ತೀಯ? ಏ, ನಿನ್ನ ತುಂಬು ಯವನ ಸವಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಸುಮ್ಮನೆ ಸಿಲೆ ಸಿಗರಬೇರಿ ಕೈಲಾಸ ಕಾಣ್ಬೇಡ. ಒಲಿದು ಒಂದಾಗು ಬಾಯ್ತರದ ಭೂಮಿ ಬದಲಾದಂತೆ.
ನಿನ್ನಂತ ನೀತಿಗೆಟ್ಟ ನಾಯಿಗೆ ನಮ್ಮ ಮಾವನವರು ಕೆಲಸ ಕೊಟ್ಟು ಇಟ್ಕೊಂಡಿದಾರಲ್ಲ, ಛೀ, ಅವ್ರಿಗೆ ಬುದ್ಧಿ ಇಲ್ಲ. ಮರ್ಯಾದೆಗೆ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋದ್ರೆ ಸರಿ.
ನೀನು ಗತಿಯಾದ ಮಾತ್ರಕ್ಕೆ ಗಾಂಭೀರ್ಯ ಎದೋಪಿಸಿ ಹೇಳ್ಬೇಡ. ನಿನ್ನ ದೊಡ್ಡ ಸಿಕ್ಕಿ ಮಾತನ್ನ ಒಂದಲ್ಲ ಒಂದು ದಿನ ಈ ಬೇಟೆಗಾರರ ಕೈಗೆ ಸಿಗಲೇಬೇಕು ಈ ಚತುರ ಜಿಂಕೆ.
ಏ, ಈ ಚತುರ ಜಿಂಕೆಗೆ ಆಸೆ ಪಟ್ರೆ ನೀನು ಸೇರೋದು ಮಸನ ಕಣೋ. ನನ್ನಂತ ಗರತಿಯರು ನಿನ್ನಂತವ್ಗೆ ಅಂತಾನೆ ಮೋಸದಿಟ್ಟಾರೆ ಮಹತ್ವದ ಖಡ್ಗನ.
ಮಹತ್ವವಾದ ಖಡ್ಗ. ನಿನ್ನ ಗರತಿಯರು ಎಂತ ಮಹತ್ವವಾದ ಖಡ್ಗ ಬಸಿಟ್ಟರು ಕೂಡ ಕತ್ತರಿಸಲಾಗುವುದು ಈ ನನ್ನ ಕುತ್ತಿಗೆಯನ್ನ. ನಿನ್ನ ಸಂಸಾರ ನೋಡಿ ಸರಿಯಾಗಿ ಸಾಕ್ಬೇಕು ಅಂದ್ರೆ ನಿನ್ನ ಅವರ ತುಟಿಯಿಂದ ಚುಂಬಿಸು ಬಾಯಿ ನನ್ನ ಕೆನ್ನೆಯನ್ನ. ಏ, ಕಿರ್ಚ್ಬೇಡವೆ. ಈ ತ್ಯಾಗರಾಜ ಹೇಳ್ತಾರದು ಅನ್ನ ಹಾಕಿದವರೆಗೆ ಕನ್ನ ಹಾಕ್ತಾನಂದ್ರೆ ಅರ್ಥ ಮಾಡ್ಕೊ ಈ ತ್ಯಾಗರಾಜನ ಕರಮತ್ತ.
ನೋಡು, ನಾಯಂತೆ ಇಲ್ಲಿ ನಿಂತ್ಕೊಂಡು ವರ್ತಿಸ್ತಾ ಇದ್ರೆ ನಿನಗಿವತ್ತೇ ಮೃತ್ಯು ನನ್ನ ಕೈಯಿಂದ. ನಿನ್ನನ್ನ ನಿನ್ನನ್ನ ಬಿಡೋದಿಲ್ಲ ಇವತ್ತು. ಏಯ್!
ಸ್ವಲ್ಪ ಬಿಗಿ ತಪ್ಪಿ ಮುತ್ತಿಕ್ಕು ನಿನ್ನ ಮೆತ್ತನೆ ಮೈಮಾಟದಲ್ಲಿ ಸುಖ ಪಡುವೆ.
ನೋಡು, ಮಿತಿ ಮೀರಿ ಇನ್ನು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ನಿನ್ನ ರುಂಡವನ್ನ ಚಂಡಾಡೋ ಮಹಿಷಾಸುರ ಮರ್ದಿನಿಯಾಗಿ ನಿನ್ನ ರಕ್ತನ ಕೆಳಗೆ ಸುರಿಸ್ಬಿಡ್ತೀನಿ.
ಎಳ ಸೊಕ್ಕಿನ ಎಣ್ಣೆ ನಿನಗಿನ್ನು ಗೊತ್ತಿಲ್ಲ ಈ ತ್ಯಾಗರಾಜನ ಕರಾಮತ್ತು. ಈ ತ್ಯಾಗರಾಜ ಕಣ್ಬಿಟ್ಟ ಅಂದ್ರೆ ಕೆಂಡ ದುಂಡಿಯಾಗಿ ಬಿಡುವಂತ ಸೇಡಿನ ಜಾಲೆ.
ಏನ್ರಿ ಮ್ಯಾನೇಜರ್, ಇಷ್ಟು ಬೇಗ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ?
ಯಜಮಾನ್ರು ರವಿಯರ್ನ ಚಕ್ರಾಮ ತರಲು ಹೇಳಿದ್ರು, ಅವ್ರು ನೋಡೋಣ ಅಂತ ಬಂದೆ.
ಅವ್ರಾಗ್ಲೇ ಬ್ಯಾಂಕಿಗೆ ಹೋದ್ರಲ್ಲ.
ಸರಿ ಮೇಡಮ್, ನಾನು ಇನ್ನು ಬರ್ತೀನಿ. ಅಂದಂಗೆ ನಿಮ್ಮ ಅಣ್ಣ ಸಿಕ್ಕಿದ್ರು?
ಏನು ಅಣ್ಣ ಸಿಕ್ಕಿದ್ನಾ?
ಹೌದು, ನಿಮ್ ಮನೆ ಕಡೆ ಹೋದ್ರೆ ನಿಮ್ಮ ಯೋಗಕ್ಷೇಮ ವಿಶ್ವಾಸಿ ಅಂತಾನೆ ಹೇಳಿದ್ರು.
ನನ್ ಯೋಗದ ಕತೆ ಏನು ಅಂತ ಹೇಳಿ ದುಡ್ಕಿ ರವಿನ್ ಮದ್ವೆ ಮಾಡ್ಕೊಂಡು ತಪ್ಪು ಮಾಡ್ಬಿಟ್ಟೆ ಅನಿಸ್ತಿದೆ. ಈ ಮನೆಗ್ ಬಂದಾಗಿಂದ ಸ್ವಲ್ಪನೂ ನೆಮ್ಮದಿ ಅನ್ನೋದೇ ಇಲ್ಲ. ಎಲ್ಲರೂ ಆ ಮಂಗಳನ್ನೇ ಹೊಗಳಿ ಕೊಂಡಾಡ್ತಾರೆ, ಅವಳಂದ್ರೇನೆ ಪ್ರೀತಿ ಜಾಸ್ತಿ.
ಏನ್ ಹೇಳ್ತಾ ಇದ್ರ ಮೇಡಮ್? ಆ ಬೀದಿ ಬಿಗಾರಿ ಮಂಗಳನಿಗೆ ಪ್ರೀತಿಯ ಪಂಚಾಮೃತ. ಶ್ರೀಮಂತ ಅರಗಿಣಿಯಾದ ನಿಮ್ಮನ್ನು ಕೀಳ ಕಾಣ್ತಾರ? ಛೇ ಛೇ, ಇದು ಬ್ಯಾಡ್ ಲಕ್ ಮೇಡಮ್. ನೀವಿನ್ನು ತುಂಬಾ ಹುಷಾರಾಗಿರ್ಬೇಕು. ಆ ಮಂಗಳ ಬುದ್ಧಿವಂತೆ, ಜೊತೆಗೆ ಈ ಮನೆಯ ಹಿರಿಯ ಸೊಸೆ. ಸಂಚು ಮಾಡು ಅಂಚು ಹಾಕಿ ಈ ಪೂರ್ಣ ಆಸ್ತಿನೂ ಬಲೆಗಾಕೊಂಡ್ರು ತಪ್ಪಾಗಲ್ಲ.
ನೀವ್ ಹೇಳೋದೇನೋ ಸರಿ, ಆದ್ರೆ ಏನ್ ಮಾಡೋದು, ನನ್ನ ಗಂಡ ಅನ್ನಿಸ್ಕೊಂಡಿರೋ ಬಂಡ ಕೂಡ ಅದ್ಕೆ ಅದ್ಕೆ ಅಂತ ಅವಳಿಗೆ ಬೆಲೆ ಜಾಸ್ತಿ ಕೊಡ್ತಾನೆ. ಅವಳ ಮುಂದೆನೆ ನನ್ನ ಕೆನ್ನೆ ಕೊಡ್ದು ನನಗೆ ಅವಮಾನ ಮಾಡ್ಬಿಟ್ಟ.
ಛೇ ಛೇ, ನಿಮ್ಮ ಕತೆ ಕಾಗೆಗಳ ಗೂಡಲ್ಲಿ ಕೋಗಿಲೆ ಅಂತಾಗಿದೆ.
ಅಂದ್ರೆ ಇದು ಕಾಗೆಗಳಿರೋ ಮನೆ ಅಂತ ಹೇಳ್ತಾ ಇದ್ದೀರಾ?
ಮತ್ತಿನ್ನೇನ್ ಮೇಡಮ್, ನಿಮ್ಮ ಮಾವನಿಗೆ ಹಿರಿಯ ಮಗನ ಕಂಡ್ರೆ ಅತಿಯಾದ ಪ್ರೀತಿ, ನಿಮ್ಮ ಗಂಡನ ಕಂಡ್ರೆ ಅಷ್ಟಕ್ಕಷ್ಟೇ. ನಿಮ್ಮ ಯೋಗಕ್ಷೇಮನ ನಿಮ್ಮ ಮಾವನವರು ಯಾವಾಗ್ಲೂ ವಿಚಾರಿಸಿದಾರ? ಇಲ್ಲ ತಾನೆ? ಈಗ ಯಾರು ನಿಮ್ಗೆ ಸಿಗೋದು ಚಿಪ್ಪೆ. ನೀವು ಏನು ತಿಳಿಯದ ಮುಗ್ಧ ನಾರಿ. ಮುಂದಾರು ತಿಳಿದುಕೊಳ್ಳಿ ಜೀವನದ ದಾರಿ.
ಜೀವನದ ದಾರಿನ ಇನ್ ಏನ್ ಉಳ್ದಿದೆ ಅಂತ ಕೊಟ್ಟೆ ಹಣ್ಣು ಕುಲುಕೊರ್ಗೆ ಅಂತ ನಮ್ಮಣ್ಣ ನನ್ ಮದ್ವೆ ಮಾಡ್ಕೊಟ್ಮೇಲೆ ಈ ಕಡೆ ಒಂದು ಸರಿನೂ ಬಂದು ಹೇಗಿದ್ಯಾ ಅಂತ ಕೇಳಲಿಲ್ಲ. ಇನ್ನು ಗತಿ ಇಲ್ದೆ ಈ ನರ್ಕದಲ್ಲೇ ನರಳಾಡೋ ವಿಧಿ ಬಂದ್ಬಿಟ್ಟಿದೆ ನನ್ಗೆ ಅಷ್ಟೇ.
ಏನ್ ಹೇಳ್ತಾ ಇದ್ದೀರಾ ಮೇಡಮ್? ಹೆಣ್ಣು ಬಾಳು ಸಾಗಿಸುವುದರಲ್ಲಿ ಒಂದು ಅರ್ಥ ಇದೆ. ಮನಸ್ಸಿಗೆ ಸಂತೋಷವಿಲ್ಲದ ಬಾಳು ಒಂದು ಬಾಳೆ. ಮೇಡಮ್, ನೀವು ರವಿಯರನ್ನ ಪ್ರೀತಿಸಿ ಈ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಯಾವ ಸುಖ ಕಂಡ್ರಿ? ಇಲ್ಲ ತಾನೆ? ಅದಕ್ಕೆ ಹೇಳೋದು, ಈ ನಾಲ್ಕು ಗೋಡೆಗಳ ಮಧ್ಯೆ ಗಿಳಿಯಾಗಿ ಬಾಳೋದಕ್ಕಿಂತ ಈ ಕಾಡಿನ ಗಿಳಿ ಜೊತೆ ಆ? ಕಂಡ ಕಂಡಲ್ಲಿ ಸುಖದಿಂದ ಹಾರಾಡ್ಬೋದಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ವೆರಿ ಸಿಂಪಲ್ ಮೇಡಮ್, ಹೆಸರಿಗೆ ರವಿ ಪತಿಯಾದ್ರೂ ಸುಖಕ್ಕೆ ನಾ ಬರಲೆಂದು.
ಅಂದ್ರೆ ನಾರಿ ಆಗದೆ ಮಾರಿಯಾಗಿ ಆದ್ರಕ್ಕೆ ಮನಸ್ ಮಾಡಿ ಅಂತ ಹೇಳ್ತಾ ಇದ್ದೀರಾ? ಹ್ಮ್ ಅಲ್ಲ, ನಾನು ಆದ್ರಕ್ಕೆ ಮನಸ್ ಮಾಡಿದ್ರೆ ಈ ಸಮಾಜ ನನ್ನನ್ನ ಏನನ್ನುತ್ತೆ?
ಸಮಾಜ ಸಮಾಜ ಮಾಡಬೇಕಾ ಈ ನನ್ನ ಸಮಾಜವನ್ನ? ಮದುವೆಗೆ ಮುನ್ನ ಕಂಡ ಕಂಡವರಿಗೆ ಸರಗಾಸಿ ಹೊಟ್ಟೆಯಲ್ಲಿ ಬೀದ ಪಂಡವನ್ನು ಮಣ್ಣುಗೂಡಿಸಿ ಮತ್ತೊಬ್ಬರನ್ನು ತಾಲಿ ಕಟ್ಟಿಸಿಕೊಂಡು ಮಿನ್ನವನ್ನು ಬರೆದು ಬಾಳ ಸಾರ ಬಾಯಿ ಸಾಗಿಸಲಾದೆ ಕದ್ದು ಮುಚ್ಚಿ ಬಾಳು ಸಾಗಿಸುವ ಗರ್ಜನೆಷ್ಟಿಲ್ಲ ಈ ಸಮಾಜದಲ್ಲಿ. ಗಂಡ ಸತ್ತರು ಗಂಡಸಿನ ಸುಖ ಪಡೆದು ಗೌರವದಿಂದ ಬಾಳುವ ಗೈಯಾಳಿಗಳಷ್ಟಿಲ್ಲ ಈ ಸಮಾಜದಲ್ಲಿ. ಮಡದಿಯನ್ನೇ ಸ್ವಾಧೀನ ತಿಳಿದ ಗಂಡ ಗಂಡ ಬರುವಷ್ಟರಲ್ಲಿ ಕದಾಕಿ ಮೈಯಪ್ಪಿಸಿ ಮತ್ತೆ ಬಾಯನ್ನು ಸನ್ನೆ ಮಾಡುವ ಸುಮಂಗಲಷ್ಟಿಲ್ಲ ಈ ಸಮಾಜದಲ್ಲಿ. ತಾಲಿ ಕಟ್ಟಿದ ಗಂಡನ ಜೋಬಿಯಿಂದ ಹಣ ಕದ್ದು ಮಿಂಡನ ಜೋಬಿನಲ್ಲಿರಿಸಿ ಮತ್ತೆ ಬಾಯ್ ಎಂದು ಮುತ್ತಿಟ್ಟಿ ಮುದ್ದಾಡುವ ಮಹನೀಯರಷ್ಟಿಲ್ಲ ಈ ಸಮಾಜದಲ್ಲಿ.
ನಿಮ್ಗೆ ನಮ್ಮ ಮನೆ ಸ್ಥಿತಿ ಚೆನ್ನಾಗಿ ಗೊತ್ತಿದೆ ಅನ್ಕೊಂಡಿದ್ದೀನಿ. ಕದ್ದು ಮುಚ್ಚಿ ಕಾಮದಾಟ ಆಡಿದ್ರೆ ಸಿಕ್ಕಾಕೊಂಡ್ರೆ ಕೊಂದೇ ಬಿಡ್ತಾರಷ್ಟೇ. ಅಲ್ಲ, ಈ ಕದ್ದು ಮುಚ್ಚಿನ ಕಾಮದಾಟದ ಕಣ್ಣ ಮುಚ್ಚಾಲೆ ಎಷ್ಟು ದಿನ ಆಡೋದಿಕ್ ಸಾಧ್ಯ ಅಂತೀನಿ.
ನಿನ್ ಎಂತ ಗಂಡಾಂತರ ಬಂದ್ರು ನಿನ್ನ ಕಾವಲಿಗೆ ನಾನಿರ್ತೀನಿ. ಈ ತ್ಯಾಗ ಕಂಡ್ಬಿಟ್ಟ ಅಂದ್ರೆ ಕೆಂಡ ನುಂಗಿ ಬಿಡತ್ತೆ ಸೇಡಿನ ಜ್ವಾಲೆ. ಒಂದ್ ವಿಶೇಷವಿತ್ತ, ಆ ಬಿಕಾರಿ ಮಂಗಳ ಈ ಮನೆಯಿಂದ ಹಚ್ಕೋದ್ರೆ ನೀನು ಇಲ್ಲಿ ಮನೆಯಲ್ಲಿ ಮಹಾರಾಣಿ ಅಂತಿರ್ಬೋದು.
ಆದ್ರೆ ಅವಳನ್ನ ಈ ಮನೆಯಿಂದ ಹೊರಗಾಕೋದೇಗೆ?
Don't worry ಚಿನ್ನ, ನಿನ್ನ ಬಾಳೆ ನೋಕಿ ಅಂಬಿಗನಾಗಿ ದಡ ಸೇರಿಸೋ ಭಾರ ನನ್ನದು.
ಸಮಯ ಸಾಧಿಸಿ ಆ ರವಿಗೂ ಮಂಗಳನಿಗೂ ಸಂಬಂಧ ಇದೆ ಅಂತ ಕಲ್ಪನೆ ಹುಟ್ಟಿಸಿ ಆ ಶಂಕರನಿಗೆ ಕತೆ ಹೇಳಿ ಆ ಶಂಕರನಿಂದಲೇ ಆ ಬಿಕಾರಿ ಮಂಗಳನ ಈ ಮನೆಯಿಂದ. ಆದ್ರೆ ನಾನ್ ಹಾಕ ತಾಳಕ್ಕೆ ನೀನು ರಾಗ ಆಡಿದ್ರೆ ಮಾತ್ರ.
ನನ್ಗೊಳ್ಳೇದಾದ್ರೆ ಅಷ್ಟೇ ಸಾಕು. ನೀವೇನ್ ಹೇಳಿದ್ರು ಬೇಕಾದ್ರೆ ಮಾಡ್ತೀನಿ ನಾನು.
ಓಕೆ.
ಕಾಮದ ಕೊಲುವೆ ಬೇಗುದಿಯಲ್ಲಿ ಬೆಂದು ನಡೆದವಳ, ಕಾಮದ ಕೊಲುವೆ ಬೇಗುದಿಯಲ್ಲಿ ಬೆಂದು ನಡೆದವಳ, ತನ್ನ ತನವನ್ನು ತಾನು ತೊರೆದು ಸ್ವಾರ್ಥದಿ ಮೆರೆದವಳ, ತನ್ನ ತನವನ್ನು ತಾನು ತೊರೆದು ಸ್ವಾರ್ಥದಿ ಮೆರೆದವಳ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಘೋರಾಗಾನನ, ಅವನ ಘೋರಾಗಾನನ.